ನಮಸ್ಕಾರಗಳು. ಇವತ್ತು ವಿಶ್ವ ಹಿಂದಿ ದಿವಸ್. 1950ರಲ್ಲಿ ಭಾರತ ಸಂವಿಧಾನ ರಚನೆಯಾದಾಗಿನಿಂದ ದೇವನಾಗರ ಲಿಪಿಯಾದ ಹಿಂದಿಯನ್ನು ಒಂದು ರಾಷ್ಟ್ರೀಯ ಭಾಷೆಯಾಗಿ ಅದನ್ನು ಘೋಷಣೆ ಮಾಡಬೇಕು ಹೇಳಿ ಸಂವಿಧಾನದ ಸರ್ಕಾರದ ಗಮನಕ್ಕೆ ತಂದಾಗ 1949 ಸೆಪ್ಟೆಂಬರ್ 14ರಂದು ಇವತ್ತಿನ ದಿವಸ ಇಡೀ ವಿಶ್ವದ ತುಂಬೆಲ್ಲ ವಿಶ್ವ ಹಿಂದಿ ದಿವಸವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದೊಂದು ದೇವನಾಗರಿ ಲಿಪಿ ಆದರೂ ಸಹ ಇಡೀ ನಮ್ಮ ದೇಶದ ತುಂಬೆಲ್ಲ ಇದರ ವ್ಯಾಪ್ತಿ ವಿಸ್ತಾರವಾಗಿದೆ. ಹಿಂದಿ ಪ್ರತಿಯೊಬ್ಬ ನಾಗರಿಕನು ಕಲಿಯುವುದರ ಮೂಲಕ ಹಿಂದಿ ಯಾರು ಮಾತನಾಡಲಿಕ್ಕೆ ಬರೀಲಿಕ್ಕೆ ಶಕ್ತರೋ ಅವರು ಇಡೀ ದೇಶವನ್ನ ಸುತ್ತಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಹಿಂದಿಯನ್ನ ಮಾತೃಭಾಷೆಯಾಗಿ ಅಲ್ಲಿಯ ಜನರು ಆಡ್ತಾ ಇದ್ದಾರೆ. हम लोग भी हिंदी सीखने का, पढ़ने का, वो हिंदी विश्व दिन का आचरण भी करने का और सभी बच्चों लोग हिंदी में पढ़ने का, लिखने का और बात भी करने का।